ಹಾ, ಬಡ ಬಡ ಹೇಳ್ರಿ, ಏನೇನ್ ಸಂತಿ ಬೇಕು ಎಲ್ಲ ಈಗ ಹೇಳ್ಬಿಡ್ರಿ. ಮತ್ತೆ ನಡಕ ಆದ್ ಖಾಲಿ ಆಗೈತಿ, ಇದ್ ಖಾಲಿ ಆಗೈತಿ ಅಂತ ಹೇಳಿ ಅದನ್ನ ತೊಂಬ ಇದನ್ನ ತೊಂಬ ಅಂತ ಹೇಳಿ ನಿಗ್ರಹ ಮಾಡ್ಬೇಡ್ರಿ ನನಗೆ. ಒಂದ್ ತಿಂಗಳಿಗೆ ಎಷ್ಟೆಷ್ಟು ಬೇಕಲ್ಲ ಎಲ್ಲ ಹೇಳ್ಬಿಡ್ರಿ, ಬರ್ಕೊಂಡ ಇವತ್ತ ತಂದ್ಬಿಡ್ತಾನಂತ.
ಹ್ಞೂ ಆತ್ ತಗೋರಿ, ಹೇಳ್ತೇವಂತ, ಎಲ್ಲಾನು ತಂದ್ಬಿಡ್ರಿ. ಏ ಸೋಗ್ಲಾಡಿ, ಏನೇನ್ ಬೇಕು ನೋಡ, ಎಲ್ಲ ಹೇಳಿ ಈಗ ಬರ್ಕೊಂಡ ತಗೊಂಬರ್ತಾರಂತ. ಮತ್ ನಡಕತ್ತಿಯಾರ ಅದಿಲ್ರಿ ಇದಿಲ್ರಿ ಅಂತ ಹೇಳಿ ನಿಂದ್ರಾಕೋಬೇಡ ನೀನು. ಈಗ ಬೇಕಂದ್ರೆ ಇನ್ನೊಮ್ಮೆ ನೋಡ್ಕೊಂಬರೋ ಅಡಿಗೆ ಮನ್ಯಾಗ ಏನೇನಿಲ್ಲ ಏನೇನ್ ಖಾಲಿ ಆಗೈತಿ ಅನ್ನೋದು ಬಂದ ಹೇಳ್ಬಿಡೋರ್ಗೆ. ಅತ್ತಿಯಾರ ನೋಡಿದ್ರಾಗ ಏನೈತೆ ತಗೋರಿ, ನನಗೆಲ್ಲ ಗೊತ್ತೈತಿ ಏನೇನಂತ ಹೇಳಿ. ನಾ ಹೇಳ್ತೇನೆ ತಗೋರಿ, ನೀವು ಹೇಳ್ರಿ, ನೀವು ಬಿಟ್ಟಿದ್ದು ನಾ ಹೇಳ್ತೇನಂತ. ಸಕ್ರಿ, ಚಾಪುಡಿ, ಅರಿಶಿನ, ಉಪ್ಪು, ಜೀರಿಗೆ, ಆಮೇಲೆ ಸಾಸಿವೆ ಅದಾವ ಮನ್ಯಾಗ. ಖಾರಂತ್ರೂ ಹಾಕ್ಸಿದ್ದೈತದ, ಒಂದ್ ವರ್ಷ ಮಟ್ಟ ಅಷ್ಟೈತೆ. ರವಾ ತರ್ಬೇಕು, ಚುಮ್ಮರಿ ತರ್ಬೇಕು, ಬೆಳ್ಳುಳ್ಳಿ ಮನ್ಯಾಗ ಬೆಳ್ಳುಳ್ಳಿ ತರ್ಬೇಕು, ಆಮೇಲೆ ಎಣ್ಣೆ ತರ್ಬೇಕು.
ಏ ತಡಿ, ಏನ ಬರೀ ಮಟಾರ ತಡಿ. ನೀ ಏನ್ ಅದನ್ ತರ್ಬೇಕು ಇದನ್ ತರ್ಬೇಕು ಅಂತ ಹಂಗ ಟ್ರೈನ್ ಹೋದಂಗ ಹೇಳಾಕತ್ತಿಲ್ಲ. ಆ ರೈಲ್ ಹಳಿಯರ ಒಂದಿಟ್ಟು ಸಂದ ಇರ್ತೈತಿ, ನಿನ್ ಸಂತಿ ಅದಕ್ಕಿಂತ ದೊಡ್ಡದೈತ್ ಬಿಡ. ಹಂಗ ಹೇಳಾಕತ್ಲ ಅದನ್ ತರ್ಬೇಕು ಇದನ್ ತರ್ಬೇಕು ಅಂತೇಳಿ ಬರ್ಕೊ ಮಟ್ಟ ತಡಿ, ಒಂದಿಟ್ಟು ಒಂದೊಂದ ಹೇಳು, ಏನೇನ್ ತರ್ಬೇಕು ಎಷ್ಟೆಷ್ಟು ತರ್ಬೇಕು ಅನ್ನೋದು ಹೇಳ್ಬಿಡ್ ನನಗೆ. ಅದನ್ ತರ್ಬೇಕು ಇದನ್ ತರ್ಬೇಕು ಅಂದ್ರ ಆಮೇಲೆ ಅಷ್ಟು ತಂದಿರಿ ಇಷ್ಟು ತಂದಿರಿ ಅಂತ ಹೇಳಕ್ ಹೋಗ್ಬೇಡ ನನಗೆ. ಎಷ್ಟು ಕೆಜಿ ತರ್ಬೇಕು ಅನ್ನೋದು ಹೇಳ್ಬಿಡು, ಒಂದು ಒಂದ ಬರ್ಕೊಂಡು ಹೋಗೋಣಂತ.
ಹ್ಞೂ ಹ್ಞೂ ಆತ್ ತಗೋರಿ. ಅಲ್ಲ, ಇಷ್ಟು ದಿನ ಆತು ಸಂತಿ ಮಾಡಕತ್ತೆ, ಅಷ್ಟು ಗೊತ್ತಾಗುದಿಲ್ಲ ನಿಮಗೆ ಎಷ್ಟೆಷ್ಟು ತರ್ಬೇಕು ಏನೇನ್ ತರ್ಬೇಕು ಅಂತ ಹೇಳಿ? ತಿಂಗಳ ತಿಂಗಳ ಹೇಳಬೇಕ ನಿಮಗೆ, ಅಷ್ಟು ತಗೊಂಬರ್ರಿ ಇಷ್ಟು ತಗೊಂಬರ್ರಿ ಅಂತ ಹೇಳಿ.
ಅಲ್ಲ, ನೀವು ಹೆಣ್ಮಕ್ಳು ಯಾವಾಗ ಹೆಂಗಿರ್ತೀರ ಅಂತ ಹೇಳಕ್ ಬರುದಿಲ್ಲ ನೀವು. ಈಗ ಒಂದು ತಾಸು ಇದ್ದಾರ ಇನ್ನೊಂದು ತಾಸಿಗೆ ಇರುದಿಲ್ಲ ನೀವು. ಮತ್ತು ಸಂತಿನೂ ಏನು ತಿಂಗಳ ತಿಂಗಳ ಅದನ್ನ ತೊಗೊಂಬಂದ್ರ ಸೇಮ್ ತಂದ್ರ ನೀವು ಬಿಡ್ತೀರೇ? ಎದಕ್ ಬೇಕಾಗೈತಲ್ಲ ನೀವು ಸುಮ್ಮನೆ ನಿಮ್ಮನ್ನ ಕೇಳಿ ಹೋಗಿ ತರೋದು ಚಲೋ. ತರೋದ ಕರೈತೆ, ನಿಮ್ಮನ್ನ ಕೇಳ್ಬಿಟ್ರೆ ಒಂದು ಮಾತು ನಿಗ್ರಹ ಇರುದಿಲ್ಲ ಅದು.
ಹೌದ್ರಿ ಮಾವರ, ಈ ಮಾತ್ ಮಾತ್ರ ಕರೆ ಐತ್ರಿ. ಅತ್ತಿಯಾರ್ ಮೂಡ್ರಿ 5 ನಿಮಿಷಕ್ಕೆ ಇದ್ದಿದ್ದು 5 ನಿಮಿಷಕ್ಕೆ ಇರುದಿಲ್ರಿ. ಹಂಗ ಇನ್ಸ್ಟಂಟ್ ಹಂಗ ಚೇಂಜ್ ಆಗುದ ಚೇಂಜ್ ಆಗುದ ಆಕಿರ್ತತ್ರಿ ಅವ್ರ ಮೂಡ್. ಈಗ ನೀವ ತಗೊಂಬರ್ರಿ ಅಂತಾರ ರೀ ಮಾವರ. ಹಿಂದಾಗಡೆ ತಂದ ಮೇಲೆ ಅದನ್ನ ಯಾಕೆ ತಂದಿರಿ, ಇದನ್ನ ಯಾಕೆ ತಂದಿರಿ, ಅದನ್ನ ಯಾಕೆ ತಂದಿಲ್ಲ, ಇದನ್ನ ಯಾಕೆ ತಂದಿಲ್ಲ, ಮತ್ತ ಅಷ್ಟ್ಯಾಕ್ ತಂದಿರಿ ಇಷ್ಟ್ಯಾಕ್ ತಂದಿರಿ ಅಂತ ಹೇಳಿ ಜಗಳ ಮಾಡ್ತಾರ್ರಿ ಅವ್ರು.
ಹೌದು ಹೌದು ವಾ ಸೌಜನ್ಯ, ನೀ ಹೇಳೋದು ಮಾತ್ರ ಕರೆ ಐತ್ ನೋಡ್ವಾ. ಹಂಗಾಗಿ ಅದಕ್ಕೆ ಆಕಿನ್ ಕೇಳಿ ಹೋಗಿ ತೊಗೊಂಬಂದ್ರ ಆತಂತ ಹೇಳಿ ಬರ್ಯಾಕ ಕುಂತ್ಬಿಟ್ಟೆ ನಾನು.
ಹೌದ್ ಹೌದು ಮಾವ ಸೊಸೆ ನೀವೇನ್ ಯಾವಾಗಿದ್ರು ಒಂದೇ ತರ ಇರ್ತೀರಿ ನೋಡು, ನನಗೆ ಹೇಳಕ್ ಬರ್ತಾರ. ಮತ್ತೆ ಒಟ್ಟು ನನ್ನ ಆಡ್ಕೊಲಿಲ್ಲ ಅಂದ್ರೆ ಸಮಾಧಾನ ಆಗುದಿಲ್ಲ ನಿಮ್ಮಿಬ್ರಿಗೆ. ಈಗೇನ್ ಸಂತಿ ಬರ್ಕೋತೀರವಲ್ಲೇ ನನಗ ಮತ್ತೆ ಹೊರೆ ಅದಾವಕ್ಕೆಲ್ಲ ಬೇರೆ ಹೊಕ್ಕೇನ್ ನಾನು.
ಹ್ಞೂ ಹ್ಞೂ ಆತ್ ತಗೋ, ಹೇಳಿ ಬರ್ಕೋತಾನಂತ.
ಮೊದ್ಲ ಚಾಪುಡಿ ಸಕ್ರಿನ ಬರ್ಕೋರಿ, ಚಾ ಇಲ್ಲೇ ಇರಕ್ಕಾಗುದಿಲ್ಲ ಅದಕ್ಕ. ಹೌದಾ ಪಾರಕ್ಕ, ಚಾ ಇಲ್ಲೇ ಇರಕ್ಕಾಗುಲ್ಲ, ಒಂದಿಷ್ಟು ಹೆಚ್ಚಿಗೆ ಬರ್ಸು ಚಾಪುಡಿ ಸಕ್ರಿ. ಬಂದ್ರ ನೋಡ್ರಿ, ಒಟ್ಟು ನಮ್ಮ ಮನಿ ಕಡೆ ಇರ್ತಾವ್ರ ಕಿವಿ ಕಣ್ಣು ಮೂಗು ಎಲ್ಲ. ನಮ್ಮ ಮನ್ಯಾಗ ಏನು ಮಾತಾಡೋಂಗಿಲ್ಲ, ಬಂದ ಬಿಡ್ತಾರ. ಈಗ ಸಂತಿ ಬರ್ಯಾಕತ್ತೇವಿ, ಬಂದ್ ನಿಂತ್ರು ನೋಡು. ಒಂದ್ ಪಾವ್ ಕಿಲೋ ಚಾಪುಡಿ, ಒಂದ್ 4 ಕೆಜಿ ಸಕ್ರಿ ಬರ್ಕೊಂಡ್ಬಿಡ್ರಿ. ಅಯ್ಯೋ ಮಾವರ, 4 ಕೆಜಿ ಬೇಡ್ರಿ, 1.5 ಕೆಜಿ ಸಕ್ರಿ ಅಷ್ಟ ಸಾಕ್ರಿ ಮಾವರ. ಅತ್ತಿಯಾರ 4 ಕೆಜಿ ಸಕ್ರಿ ತಗೊಂಡು ಏನ್ ಮಾಡ್ತೀರಿ? ಈಗೇನ್ ಹಬ್ಬ ಐತೆ ಏನೈತ್ರಿ ಈಗ? ಸುಳ್ಳ 4 ಕೆಜಿ ರೀ, ಒಂದ್ ತಿಂಗಳಿಗೆ 4 ಕೆಜಿ ಸಕ್ರೆ ಅಂದ್ರೆ ಐತಿಲ್ಲ ರೀ ಅತ್ತಿಯಾರ ಅದಕ್ಕಟ್ಟ. ಮಾವರ ಆ 4 ಕೆಜಿ ಬೇಡ್ರಿ, ಅದು 1.5 ಕೆಜಿ ಮಾಡ್ಕೊರಿ. ಭಾಳ ಅಂದ್ರ 2 ಕೆಜಿ ತಗೊಂಬರ್ರಿ. ಮತ್ತ ಇತ್ತಂದ್ರಿ ಹಂಗ ಹಳ್ಳೆ ಮಳ್ಳೆ ಚಾ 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 ಅಂತ ಹೇಳಿ ಒಂದ್ 20 ಸತ ಚಾ ಕುಡಿತಾರ್ರಿ. ತಾವು ಕುಡಿದಲ್ದ ಮತ್ತೆ ಗೆಳತ್ಯಾರು ಊರಣ್ಣಾರು ಎಲ್ಲಾರನು ಕರ್ಕೊಂಬರ್ತಾರ್ರಿ ಚಾ ಕುಡಿಯಾಕ. ಸುಳ್ಳ ವೇಸ್ಟ್ ಅಲ್ಲನ್ರಿ ಮಾವರ ಅದು. ಅದೇ ಮನ್ಯಾಗ ಸ್ವಲ್ಪ ಸಕ್ರೆ ಇತ್ತಂದ್ರಿ ಚಾ ಕುಡಿದು ಕಡಿಮೆ ಮಾಡ್ತಾರ್ರಿ. ಇಲ್ಲಾಂದ್ರ ಮಂದಿ ಮನೆಗೆ ಯಾರ್ದಾರ ಮನೆಗೆ ಗೆಳತ್ಯಾರ ಮನೆಗೆ ಕುಡಿಯಾಕ ಹೋಗ್ತಾರ್ರಿ. ನಮ್ಮ ಮನ್ಯಾಗ ಇತ್ತಂದ್ರ ಬರೀ ಅದನ್ನ ಕೇಳುದ್ರಿ ಅವ್ರದ್ದು. ಅದಕ್ಕೆ 1.5 ಕೆಜಿ ಅಷ್ಟ ಬರ್ಕೋರಿ, ಭಾಳ ಅಂದ್ರ 2 ಕೆಜಿ ತೊಂಬರ್ರಿ ಮಾವರ.
ಏ ಸಾಲುದಿಲ್ಲ ಸೋಕ್ಲಾಡಿ, ಅದ 1.5 ಕೆಜಿ ಬರ್ತೀರ ಎಲ್ ಸಾಲ್ಬೇಕದ? ಒಂದ್ ತಿಂಗಳಿಗೆ ಯಾಕತ್ತನ 1.5 ಕೆಜಿ 15 ದಿನಕ್ಕ ಖಾಲಿ ಆಕತ್ತದ. ಅತ್ತಿಯರ ಯಾಕೆ ಸಾಲುದಿಲ್ರಿ? ನಾ ಎಲ್ಲ ಮಾಡ್ತೇನೆ ಸುಮ್ಮನಿರಿ ನೀವು. ಅಷ್ಟು ಮಿಕ್ಕಿ ಅದೇನಾರ ಖಾಲಿ ಆತಂದ್ರ ಕಲ್ಲವ ಕರದು ಕೊಡ್ತಾರಲ್ರಿ. ನಮ್ಮ ಮನ್ಯಾಗ ಅವರು ಎಷ್ಟ್ ಸತ ಓದಿರ್ದಿಲ್ರಿ, ಹಂಗ ಲೆಕ್ಕ ಹಾಕಿರ ನಮ್ಮ ಮನ್ಯಾಗ ಓದಿದ್ದ ಒಂದ್ 10 ಕೆಜಿ ಆಕತ್ರಿ. ಅವ್ರು ಒಂದ್ ಅರ್ಧ ಕೆಜಿ ಸಕ್ರಿ ಕೊಡುದಿಲ್ಲನ್ರಿ ನಮಗವ್ರು.
ಹಾ, 1.5 ಕೆಜಿ ಸಕ್ಕರೆ. ಹಾ, ಮತ್ ಮುಂದಿಂದ ಹೇಳ್ರಿ.
ಕಲವ ಯಾವಾಗ ಓದಿದ್ಲಿ 10 ಕೆಜಿ ಸಕ್ರಿ ಪಾರಕನ್ ಮನ್ಯಾಗ? ಏನಾರ ಫಂಕ್ಷನ್ ಮಾಡೋ ಮುಂದೆ ಓದಿದ್ದೇನ? ಈಗ ಯಾವ ಫಂಕ್ಷನ್ ಮಾಡಿಲ್ ನೀನು, ಎದಕ್ ಓದಿದ್ದಿ? ಇಲ್ಲ ಯವ್ವ, ನಾ ಯಾವಾಗ ಇಲ್ಲಿ 10 ಕೆಜಿ ಸಕ್ರಿ ಏನೋ ಒಂದಿಟ್ಟು ಅವಾಗ ಖಾಲಿ ಆದಾಗ ಒಂದ್ ಅರ್ಧ ವಾಟೆ ಕೊಡ ಒಂದ್ ವಾಟೆ ಕೊಡ ಅಂತ ಬಂದಿದ್ದನು. ಈಕಿನ್ ತೂಕ ಮಾಡಿಟ್ಟಾಳ ಅಂತ ನಾನು ಲೆಕ್ಕ ಹಾಕಿ ಕೊಟ್ಟಿರ್ಬೇಕಿಕಿ 10 ಕೆಜಿ ಅಂತಾಳಲ್ಲ ಯವ್ವ. ಎಣ್ಣಿ ಒಂದ್ 5-6 ಕೆಜಿ ನೋಡ್ರಿ, ಬರ್ಕೋರಿ ಅದ್ರಾಗ ನೋಡಿ ತಗೊಂಬರ್ರಿ. ಮಾವರ ಎಣ್ಣಿ 4 ಕೆಜಿ ಬರ್ಕೋರಿ. ಹೆಚ್ಚಿಗೆ ಅಂದ್ರ 5 ಕೆಜಿ ರೀ ಅಷ್ಟೇ ರೀ ಮಾವರ, ಹೆಚ್ಚಿಗೆ ತರಾಕ ಹೋಗ್ಬೇಡ್ರಿ. ಕರೆಕ್ಟ್ ಪಲ್ಯ ಮಾಡಕಟ್ಟ ಆಗಿರ್ಬೇಕ್ರಿ ಮಾವರ ಅದ. ಬ್ಯಾರೆ ಏನು ಮಾಡಕ್ ಬ್ಯಾಡ ಬ್ಯಾಡ್ರಿ ಮಾವರ, ತರಾಕ ಹೋಗ್ಬೇಡ್ರಿ ನೀವು ಹೆಚ್ಚಿಗೆ. ಹೆಚ್ಚಿಗೆ ಇತ್ತಂದ್ರಿ ಮಾವರ ಎಣ್ಣಿ ನೋಡಿರ ನಮ್ಮ ಅತ್ತಿ ಸುಮ್ಮನೆ ಇರುದಿಲ್ರಿ. ಅವ್ರಿಗ್ಯಾರ ಬಾಸಿನಿ ತಿನ್ನುವಂಗ ಆಕತ್ತಾರಿ. ಎಣ್ಣೆ ಐತಲ್ಲ ಬಜ್ಜಿ ಮಾಡ, ವಡಿ ಮಾಡ, ಶಾಂಡ್ಗಿ ಕರಿ, ಅದನ್ನ ಮಾಡ ಇದನ್ನ ಮಾಡ ಅಂತ ಹೇಳ್ರಿ ಅತ್ತಿ ಮಾವರ. ಬರೇ ಎಣ್ಣೆ ಕರ್ದಿದ್ದ ತಿನ್ನಕ್ ಚಲೋ ಮಾಡ್ತಾರ್ರಿ ಅವ್ರು. ಎಣ್ಣೆ ತಂದ್ರಿ ಅದನ್ನ ನೋಡಿ ಸುಮ್ಮನೆ ಇರುದಿಲ್ರಿ ಇವ್ರ. ಇವ್ರ ನಾಲ್ಗಿ ಸುಮ್ಮನೆ ಇರ್ಬೇಕಲ್ರಿ, ಅದ ಪುರಿ ಮಾಡಂದ್ ನಿಂದಿರ್ತಾರ್ರಿ. ಅದು ಪುರಿ ರೀ ಚಂದಾಗಿ ಎಣ್ಣೆ ಬಸದ ಕೊಡುದಿಲ್ರಿ, ಹಂಗ ತಿಂತಾರಿ ಮಾವರ. ಮತ್ ಇವ್ರು ಎಣ್ಣೆ ತಿಂದು ತಿಂದು ಪುರೇ ಉಬ್ಬಿದಂಗ ಉಬ್ಬಿ ಡಮ್ ಅಂದ್ರ ಏನ್ ಮಾಡುದ್ರಿ ಮಾವರ? ಅದಕ್ಕರಿ 4 ಕೆಜಿ ಅಂದ್ರ 4 ಕೆಜಿ ತೊಂಬರ್ರಿ, ಪಲ್ಯ ಕಷ್ಟ ಆಗಿರ್ಬೇಕ್ರಿ ಅದ. ಅಷ್ಟ ಬರ್ಕೋರಿ ಮಾವರ. ಏ ಸೋಗ್ಲಾಡಿ, ನಾ ಯಾಕೆ ಡಮ್ ಅಂತಾನೆ? ಡಮ್ ಅಂದಂತ ಕಾಯ್ತಿರ್ತೀನಿ ನೀನು, ನಿನಗೂ ಅದ ಬೇಕಾಗೈತಿ. ಯಾವಾಗ ನಮ್ಮ ಅತ್ತಿ ನಿಗರ್ ಬಡದ್ ನೀರ್ ಕುಡ್ದಾನೆ, ಇವಾಗ ಓದಕ್ಕೆ ಮನಿಯಿಂದ ಹೊರಗಿಟ್ಟಾನೆ ಅಂತ ಹೇಳಕ್ ಕಾಯಕತ್ತಿರ್ತೀನಿ ನೀನು. ನಾ ಇರುದು ನಿಗ್ರಾಗೈತಿ ನಿನಗ, ಮತ್ತ ನಾ ಹೋದ್ನಂದ್ರ ಎಲ್ಲ ನಿನ್ ಕೈಯಾಗ ಸಿಗ್ತತಲ್ಲ, ಅದಕ್ಕೆ ಕಾಯಕತ್ತೀನಿ ನೀನು. ನೋಡ್ರಿ ಮಾವರ್ದ, ನಾ ಚಲೋದ್ ಹೇಳಿರ ಅತ್ತಿಯರ್ ಹೆಂಗ್ ತಿಳ್ಕೊತಾರ ನೋಡ್ರಿ ಮಾವರ ಒಂದಿಟ. ಬಾಳ ಮನ್ಯಾಗ ಎಣ್ಣೆ ಇತ್ತಂದ್ರ ಎಣ್ಣಿ ತಿಂದು ತಿಂದ ಇವ್ರ ಆರೋಗ್ಯನ ಹಾಳಾಕತ್ತಿಲ್ರಿ ಮಾವರ. ಅದಕ್ಕ ಹೇಳಿರ ಅದನ್ನ ಹೆಂಗ್ ತಿಳ್ಕೊತಾರ ನೋಡ್ರಿ. ನಾ ಇವ್ರಿಗೆ ಏನಾರ ಅಂದನ್ನ ನಾರಂಗ್ ಮಾಡ್ತಾರ್ರಿ. ಏನಾರ ಅಂದಣ್ಣ ಅನ್ನಾರಂಗ್ ಮಾಡ್ತಾರಂತ ನೀ ಅಂದಿ ಮತ್ತ ಅದಕ್ಕೆ ಹೇಳಕತ್ತನ ನಿನಗ. ಅತ್ತಿಯರ ಒಂದಿಟ ಯೋಚನೆ ಮಾಡ್ರಿ, ಎಣ್ಣಿ ತಿಂದು ತಿಂದ ನಿಮ್ಮ ಆರೋಗ್ಯನೂ ಹಾಳಾಕತ್ರಿ, ಅದ್ರಾಗ ರೊಕ್ಕನು ವೇಸ್ಟ್ ರೀ ಅತ್ತಿಯಾರ. ಅದ ರೊಕ್ಕಿದ್ರ ಮತ್ತೆ ಬ್ಯಾರೆ ಏನಾರ ತಂದ್ ತಿನ್ಬೋದಾರಿ. ಯೋಚನೆ ಮಾಡ್ರಿ ಅತ್ತಿಯಾರ, ಒಂದಿಟ್ ರೊಕ್ಕ ಉಳಿಸ್ರಿ. ನೀ ಬಿಟ್ರ ಮನಿಗ್ ಸಂತಿನ ಮಾಡೋದ್ ಬೇಡ, ಎಲ್ಲಾರು ಉಪವಾಸ ಇದ್ಬಿಡುನು, ಅದಕ್ಕ ರೊಕ್ಕ ಉಳಿತಾವಂತ ಹೇಳಿ ಸಂತಿ ಮಾಡೋದ ಬಿಡ್ಸಾಕಿ ನೀನು. ಹೊಟ್ಟೆ ತಿನ್ನಲೆ ರೊಕ್ಕ ಉಳಿಸಿ ಏನ್ ಮಾಡ್ತೀಯ ನೀನು ಸೋಗ್ಲಾಡಿ?
ಈ ಹೋಲ್ ಬಿಡ್ರಿ ಈಗ, ಅದಕ್ಕೆ ಎದಕ್ ಜಗಳ ಮಾಡ್ಕೊಂತ ನಿಂದಿರ್ತೀರಿ? ಮತ್ತೆ ಮುಂದಿನ ಸಂತಿ ಹೇಳ್ರಿ ಬಡ ಬಡ.
ಪರಕ ಅವಲಕ್ಕಿ ಅವಲಕ್ಕಿ ಮರಿತಿ ನೋಡು, ಹೇಳ. ಅವಲಕ್ಕಿ ರೀ ಒಂದ್ 3-4 ಕೆಜಿ ಅವಲಕ್ಕಿ ಬರ್ಕೋರಿ. ಲೀ ಕಲ್ಲವ, ನಿನಗೆ ಯಾಕೆ ಬೇಕು? ಅವ್ರ ಮನಿ ಸಂತಿ ಅವ್ರು ಬರ್ಕೋತಾರ, ಸುಮ್ಮನೆ ನಿಂದಿರ್ ನೀನು. ಅಲ್ಲೇ ನಮ್ಮ ಮನ್ಯಾಗ ಖಾಲಿ ಆದಾಗ ನಾನು ಪಾರಕನ್ ಮನಿಗೆ ಅಲ್ಲನ ಬರುದು, ನೀನು ಪಾರಕನ್ ಮನಿಗೆ ಇಸ್ಕೊಕ್ ಬರ್ತಿಲ್ಲ. ಆಕಿ ಮನ್ಯಾಗಿದ್ರ ಕೊಡ್ತಾಳನ್ನ, ಅದಕ್ಕೆ ಒಂದಿಟ್ಟ ಹೆಚ್ಚಿಗೆ ಹೇಳುದು. ಈಗ ಬೀಗರು ಬೀಜರು ಬಂದಾಗ ಬೇಕಾಕತಿ, ಸುಮ್ಮನೆ ಇರು ನೀನು. ಮಾವರ ಬ್ಯಾಡ್ರಿ ಅವಲಕ್ಕಿ ಬರ್ಕೋಬೇಡ್ರಿ, ಇನ್ನ 1 ಕೆಜಿ ಮನ್ಯಾಗ ಅದಾವ್ರಿ. ಒಂದ್ ತಿಂಗಳಿಗೆ 1 ಕೆಜಿ ಸಾಲ್ತಾವ್ರಿ ಮಾವರ, ಬರ್ಕೋಬೇಡ್ರಿ. ಒಂದ್ ತಿಂಗಳಿಗೆ 1 ಕೆಜಿ ಅವಲಕ್ಕಿ ಎಲ್ಲಿ ಸಾಲ್ತಾವ್ ನಿನಗ? ಅಲ್ರಿ ಅತ್ತಿಯರ, ಅವಲಕ್ಕಿನ ಯಾಕೆ ತಿನ್ಬೇಕ್ರಿ? ಅನ್ನ ಅವಲಕ್ಕಿ ಎರಡು ಸೇಮ್ ರೀ. ಮುಂಜಾನ್ಯಾಗ ಅವಲಕ್ಕಿ ಎದಕ್ ಬೇಕ್ರಿ? ಅದೇ ರಾತ್ರಿ ಉಳ್ದಿದ್ದ ಅನ್ನ ಇರ್ತತಲ್ರಿ, ಅದನ್ನ ಒಗ್ಗರಣೆ ಹಚ್ಚಿ ಬಿಟ್ರ ಅವಲಕ್ಕಿ ಅದಂಗ ಆಗುದಿಲ್ಲನ್ರಿ ಅದು.
ಎರಡು ಸೇಮಪ್ಪ ಅದ. ಏನ್ ಅವಲಕ್ಕಿ ಅವಲಕ್ಕಿ ಅಂತಾರ ಜನ. ರಾತ್ರಿ ಉಳ್ದಿದ್ದನ್ನ ಮುಂಜಾನೆದ್ದ ಒಗ್ಗರಣೆ ಹಾಕೊಂಡು ತಿಂದ್ರ ಎಂತ ಚಲೋ ಆಕತಿ. ಮತ್ತೆ ಸುಳ್ಳ ಅವಲಕ್ಕಿ ತಂದು ಅದಕ್ಕ ರೊಕ್ಕ ವೇಸ್ಟ್ ಮಾಡುದು. ಅಷ್ಟಕ್ಕೂ ಆ ಅವಲಕ್ಕಿ ಖಾಲಿ ಅದು ಅಂದ್ರೆ ಏನಿಲ್ರಿ ಅತ್ಯಾರ. ಕಲ್ಲವಕ್ಕಾರ ಮಣ್ಣೇರ ರೀ ಇಸ್ಕೊಂಡು ಹೋಗ್ಯಾರಿ ನನ್ನಂತೆ ಅರ್ಧ ಕೆಜಿ. ಮನಿಗೆ ಯಾರ ಬಂದಾರ ಬಾ ಕೊಡು ಅಂತೇಳಿ. ಅರ್ಧ ಕೆಜಿ ಗಂಟು ಹಂಗ ಕೊಟ್ಟೇನ್ರಿ ಅವ್ರಿಗೆ. ಅವ್ರ ಮನಿಗೆ ಹೋಗೋದೈತಿ, ಇಸ್ಕೊಂಡ್ ಬರೋದೈತಿ, ಆತ್ರಿಪ್ಪ ಅಷ್ಟ. ಹೌದಾ ಲೇ ಕಲವ? ಇಲ್ಲ ಲೇವ, ಇಸ್ಕೊಂಡು ಹೋಗಿದ್ದೇನ ಕರೆ ಬಿಡ. ಆದ್ರೂ ಅರ್ಧ ಕೆಜಿ ಹಾಕಿದ್ದಿಲ್ ಬಿಡಾವು, ಒಂದ್ ವಾಟೆ ಕೊಡುವ ಅಂತ ಬಂದಿದ್ ನಾನು. ಅವು ಒಂದಿಷ್ಟು ಬ್ಯಾಗ್ನಾಗ ಕಟ್ಟಿಟ್ಟಿದ್ಲಕ್ಕೆ ಒಂದೆರಡು ತಗೊಂಬಿಡ್ರಿ ಕಲವಕಾರ, ಇವತ್ತು ಇಟ್ಕೊಂಡು ಏನ್ ಮಾಡ್ಲಿ ಅಂತೇಳಿ ಕೊಟ್ಲವ. ನಾನು ಹಂಗ ಕೊಟ್ಟ ಬಿಡು ಅಂತೇಳಿ ತಗೊಂಡ್ ಹೋದ್ರ ಈಗೇನು ಅರ್ಧ ಕೆಜಿ ಅಂತಾಳಲ್ಲ.
ಹಾ, ಅವಲಕ್ಕಿ ಬೇಡ, ಅವಲಕ್ಕಿ ಕ್ಯಾನ್ಸಲ್. ಮತ್ ಮುಂದಿಂದ ಹೇಳ್ರಿ.
ಉಳ್ಳಾಗಡ್ಡಿ ಪಿಸಿರಿ ಒಂದ್ ಪಿಸಿನ ತಂದ್ಬಿಡ್ರಿ. ಎಲ್ಲಿ ಒಂದೊಂದ್ ಕಿಲೋ ಎರಡೆರಡು ಕಿಲೋ ತರೋದು, ಪಿಸಿ ತಂದ್ಬಿಟ್ರೆ ಈಡಕ್ಕವು. ಅಯ್ಯೋ ಬ್ಯಾಡ್ರಿ ಮಾವರ, ಪಿಸಿ ಆದ್ರ ಭಾಳ ಅಕ್ಕಾವ್ರಿ ಅವು. ಬ್ಯಾಡ್ರಿ, ಇನ್ನ 1 ಕೆಜಿ ಅಷ್ಟು ಅದಾವ್ರಿ ಮನ್ಯಾಗ, ಅವು ಅಕ್ಕಾವ್ರಿ. ಅಲ್ಲ, 1 ಕೆಜಿ ಅಷ್ಟು ಅದಾವಂತಿ ಮನ್ಯಾಗ, ಅಕ್ಕವನ ಅವು ತಿಂಗಳಾನ್ಗಟ್ಲೆ. ಅತ್ತಿಯಾರ, ಒಂದ್ ಪಿಸಿ ತರ್ಸಿರ ಭಾಳ ಅಕ್ಕಾವ್ರಿ ಅವು. ಸುಳ್ಳ ಕೊಳ್ತಿದ್ದು ಪಳ್ತಿದ್ದು ಎಲ್ಲ ಬರ್ತಾವ್ರಿ. ಅವೇನ್ ಎಲ್ಲಾ ಚಲೋನೇ ಇರ್ತಾವನ್ರಿ? ಬ್ಯಾಡ್ರಿ ಅತ್ತಿಯಾರ. ಅದ್ರಾಗ ಒಂದ್ ಅರ್ಧ ಅರ್ಧ ಹಾಕುದ್ವಾ ಅಷ್ಟೇ ಮೆಕ್ಕಿ. ಅವೇನಾರ ಖಾಲಿ ಅದು ಅಂದ್ರಿ ಹಂಗ ಹಿಂಗ ಯಾರ್ದಾರ ಮನಿಗೆ ಕುಂದ್ರಾಕ ಹೋಗಿರ್ತ ನೋಡ್ರಿ ಮಾತಾಡ್ಕೊಂತ, ಅಯ್ಯೋ ಉಳ್ಳಾಗಡ್ಡಿ ಖಾಲಿಯಾಗ ಒಂದ ಉಳ್ಳಾಗಡ್ಡಿ ಕೊಡು ಅನ್ನೋದ್ರಿ, ಕೊಟ್ಟಿರ್ತಾರ್ರಿ. ತಂದಿಂದ ಕೊಡ್ತೇವೆ ಅನ್ನೋದ್ರಿ ಅವ್ರು. ಅವ್ರೇನ್ ಹೊಳ್ಳಿ ಉಳ್ಳಾಗಡ್ಡಿ ಕೇಳಾಕ್ ಬರ್ತಾರನ್ರಿ ಒಂದನ್ನ? ಅವ್ರು ಕೇಳಿಲ್ಲ, ನಾವು ಹೊಳ್ ಕೊಡ್ಲಿಲ್ಲ. ಹಂಗ ನೋಡಿದ್ರಿ ಅತ್ತಿಯಾರ, ನೀವ ಒಂದ್ 4-5 ಕೆಜಿ ಉಳ್ಳಾಗಡ್ಡಿ ಮಾಡ್ಬೋದ್ರಿ ನಮ್ಮ ಮನ್ಯಾಗ. ಎಲ್ಲಾರ ಮನೆಗೂ ಕುಂದ್ರಾಕ ಹೋಗಿರ್ಯಾರಿ, ಊರ್ ತುಂಬಾ ಗೆಳ್ತಾರ ನಿಮಗ. ಹೋದಾರ ಮನೆಗೆಲ್ಲ ಒಂದ್ ಉಳ್ಳಾಗಡ್ಡಿ ಖಾಲಿ ಆಗೈತೆವ, ಒಂದ ಉಳ್ಳಾಗಡ್ಡಿ ಕೊಡು, ಒಂದ ಉಳ್ಳಾಗಡ್ಡಿ ಕೊಡು ಅಂದ್ರಿ ಎಷ್ಟು ಕೊಂಡ ಉಳ್ಳಾಗಡ್ಡಿ ಅಕ್ಕಾವ್ರಿ ಅತ್ತಿಯಾರ.
ಹಾ, ಉಳ್ಳಾಗಡ್ಡಿ ಕ್ಯಾನ್ಸಲ್. ಮತ್ ಮುಂದಿಂದ ಹೇಳ್ರಿ ಸಂತಿ.
ಇನ್ನೇನ್ ಹೇಳು ಸಂತಿ, ಹೇಳಿದ್ದಕ್ಕೆಲ್ಲ ಅದ್ ಬೇಡ ಇದು ಬೇಡ ಅಂತ ಹೇಳಿ ನಿಂತಾಳ ನೋಡಲ್ಲ ನಿಮ್ ಸಸಿ. ಕೇಳ್ರಕಿನ, ಹೇಳಿದ್ದಕ್ಕೆಲ್ಲ ಬೇಡ ಅಂತಾಳ. ಮತ್ತೇನ್ ತರ್ತೀರಿ ಬಿಡು ಸಂತಿ. ಸಂತಿನ ತರೋದ್ ಬೇಡ ಈ ತಿಂಗಳ. ಸಂತಿನೂ ಬೇಡ, ಅಡಿಗೆನೂ ಬೇಡ, ಏನೇನು ಬೇಡ ಬೇಡ ಈ ತಿಂಗಳ. ಎಲ್ಲಾರು ಉಪವಾಸ ಇದ್ಬಿಡುನ, ತರಕ ಹೋಗ್ಬಿಡ್ರಿ ಸಂತಿ. ಇದ್ರ ಜಿಪ್ಪುಂತನ ಮಣ್ಣಾಗಿದ್ದಿ ಏನ್ ಜೋಡಾಗೈತೆ ಇವ ಇದು. ಹೊಟ್ಟೆ ತಿಂದು ಬಿಡುವಲ್ ನೋಡು. ಅದ್ ಬೇಡ ಇದು ಬೇಡ, ಹಂಗಕತಿ ಹಿಂಗಕತಿ. ಅತ್ತಿಯಾರ, ಅದೇ ಜಿಪುಂತನ ಅಲ್ರಿ, ಶಾಣೆತನ ರೀ ಅತ್ತಿಯಾರ. ಈಗಿನ ಕಾಲದಾಗ ಎಷ್ಟ್ ರೊಕ್ಕ ಉಳ್ಸಿರು ಸಾಲುದಿಲ್ರಿ ಅತ್ತಿಯಾರ, ನಿಮಗೇನ್ ಗೊತ್ತ್ರಿ? ಇದ್ರ ಇಂಥದ್ರಾಗ ಶಾಣೆತನ ಮಾಡ್ಕೊಂತ ಉಳ್ಸ್ಕೊಂತ ಹೋಗ್ಬೇಕ್ರಿ. ನಿನ್ನ ಶಾಣೆತನ ಮಣ್ಣಾಗಿಡ್ಲಿ, ನೀ ಹೇಳುದ್ ನೋಡಿದ್ರೆ ಉಪವಾಸ ಇರ್ಬೇಕು ನಾವು, ಏನು ತಿನ್ನಂಗಿಲ್ಲ. ಅಲ್ಲ, ಉಳ್ಳಾಗಡ್ಡಿ ತರೋದ್ ಬೇಡಂತಿ, ಮಂದಿ ಮನ್ಯಾಗ ನೀವೊಂದ್ ಕೊಡ್ರಿ ನೀವೊಂದ್ ಕೊಡ್ರಿ ಅಂತ ಕೇಳ್ಬೇಕಂತಿ. ಏನು ನಿಂದು? ಪಾರಕ್ಕ, ನೀನ್ ಮ್ಯಾಲ ಅದ್ನ ಮಾಡ. ಯಾರ ಮನಿ ಕುಂದ್ರಾಕ್ ಹೋಗಿ ನೋಡು, ಅವ್ರ ಮನ್ಯಾಗ ಒಂದ್ ಉಳ್ಳಾಗಡ್ಡಿ. ಯಾರ ಮನಿ ಮಾತಾಡಕ್ ಹೋಗಿ ನೋಡು, ಅವ್ರ ಮನ್ಯಾಗ ಒಂದ್ ಉಳ್ಳಾಗಡ್ಡಿ. ಹಂಗ್ ಮಾಡ್ಬಿಡು ನೀನು. ಈಗಿನ್ ಬಿಟ್ರೆ ಅದ್ನ ಮಾಡಕ್ ಹಚ್ತಾಳೆ ನನ್ನ ಭಿಕ್ಷೆ ಬೇಡ ತಿನ್ನಕ ಹಚ್ತಾಳಿಕಿ. ಏನ್ ಜೋಡಾತೆ ಇದು ಜಿಪುನ್ ಸಸಿ ನನಗ.
ಏ, ಅದೆಲ್ಲ ಬಿಡ್ರಿ, ಸಂತಿ ಹೇಳ್ರಿ ಮುಂದಿಂದ.
ಸಂತೆ ಸಂತಿ, ಹೇಳಿದ್ದಕ್ಕೆಲ್ಲ ಅದ್ ಬೇಡ ಇದ್ ಬೇಡ, ಅದೈತಿ ಇದೈತಿ ಅಂತ ಹೇಳಿ ಹೇಳ್ಕೊಂತ ನಿಂತಾಳ, ಕೇಳ್ರಕಿನ. ಬೇಡ ಬೇಡ, ಸಂತಿನ ತರೋದ್ ಬೇಡ ಈ ತಿಂಗಳ. ಉಪವಾಸ ಇರ್ಲಿಕ್ಕೆ ಏನ್ ಏನ್ ಮಾಡಿ ಹಾಕ್ತಾಳೆ ನೋಡಿ ಬಿಡ್ತಾನೆ ನಾನು ಆಕಿನ. ಅಲ್ಲ, ನಾ ಏನ್ ತಪ್ಪು ಮಾಡೇನಂತ ನಮ್ಮ ಅತ್ತಿ ಇಟ್ಟು ಸಿಟ್ಟು ಮಾಡ್ಕೊಂಡು ಬೇಯಾಕತ್ತಾರ ನನ್ನಂತೆ ನಾನು. ನಾ ಹೇಳಿದ್ರಾಗ ಏನಾರ ತಪ್ಪೈತನ ನಿಮಗ? ನೀವ ಹೇಳ್ರಿ, ಶಾಣೆತನದಿಂದ ಜೀವನ ಮಾಡೋದು ತಪ್ಪನ? ನಮ್ಮ ಅತ್ತಿಗೆ ಏನು ಗೊತ್ತಾಗುದಿಲ್ಲ, ಬರೀ ಸಿಟ್ಟು ಮಾಡ್ಕೋತಾರ. ಮಾಡ್ಕೊಂಡ್ರೆ ಮಾಡ್ಕೋವಲ್ರ, ಮನುಷ್ಯ ಅಂದ್ಮೇಲೆ ಸಿಟ್ಟು ಎಲ್ಲ ಇರ್ಬೇಕು. ಸುಮ್ಮನೆ ಕುಂತಲ್ಲೇ ಕುಂತ್ರ ರೋಗಗಳು ಭಾಳ ಬರ್ತಾವು. ಹಿಂಗ್ ಸಿಟ್ಟು ಮಾಡ್ಕೊಂಡು ಒಂದಿಟ್ಟು ಒದರಿ ಆಡ್ಬೇಕು ಅಂದ್ರ BP sugar ಎಲ್ಲ ನಾರ್ಮಲ್ ಇರ್ತತಿ. ದವಾಖಾನೆ ಹೋಗುದರ ತಪ್ಪತೈತೆ, ರೊಕ್ಕ ಉಳಿತಾವು.